Channapatna ತಾಲೂಕಿನ ಮಂಡ್ಯ ಬೊಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ರಾಜೇಂದ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಚನ್ನಪಟ್ಟಣ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸಂದೀಪ್ ಘೋಷಣೆ ಮಾಡಿದ್ರು. ಹಿಂದಿನ ಅಧ್ಯಕ್ಷ ರವಿ ಬಿಎಸ್ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ರಾಜೇಂದ್ರ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ವೇಳೆ ನೂತನ ಅಧ್ಯಕ್ಷರಾದ ರಾಜೇಂದ್ರ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಬೇಕಾಗಿರುವ ಅಭಿವೃದ್ಧಿ ಕೆಲಸಗಳಿಗೆ ಮತ್ತು ಗ್ರಾಮಗಳ ಸಮಗ್ರ ಅಭಿವೃದ್ಧಿ ಹಾಗೂ ರಸ್ತೆ, ಒಳಚರಂಡಿ, ಬೀದಿ ದೀಪಗಳು, ಕಸದ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಇನ್ನು ಇದೇ ವೇಳೆ ಮಾಜಿ ಅಧ್ಯಕ್ಷ ಬಿಎಸ್ ರವಿ ಮಾತನಾಡಿ, ನಮ್ಮ ಹಾಗೂ ಅಧ್ಯಕ್ಷರ ನಡುವೆ ಯಾವುದೇ ರೀತಿಯಾದಂತಹ ಮನಸ್ತಾಪ ಇಲ್ಲ. ಮುಂದಿನ ದಿನಗಳಲ್ಲಿ ಅಧ್ಯಕ್ಷರು ಪಂಚಾಯಿತಿಯಲ್ಲಿ ಉತ್ತಮವಾಗಿ ಕೆಲಸವನ್ನ ಕಾರ್ಯವನ್ನ ನಿರ್ವಹಿಸುತ್ತಾರೆ. ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಸಪೋರ್ಟ್ ಸಹಕಾರ ಇದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಹಾಗೂ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಮಾಗನೂರು ಗಂಗರಾಜು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ S M Sumalatha, Anitha, Sunita Shivaraj, Shivalingamma, Shivamma, Madhugowda, N Uma, Padmanabhaiah, H T Shankarappa, Vasantha, C Venkatesh, Ambuja, Vani ಮುಂತಾದವರು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಶುಭಾಶಯ ಕೋರಿದರು.
ಅದೆಲ್ಲ ಏನು ತೊಂದರೆ ನಮ್ಮ ಪಂಚಾಯ್ತಿಲೆಲ್ಲ ಆ ಥರದ್ದು ಏನು ತೊಂದರೆ ಇಲ್ಲ. ನೀರಿಂದಾಗಲಿ ಸಮಸ್ಯೆ, ಚರಂಡಿ ಸಮಸ್ಯೆ, ವಾಟರ್ ಸಮಸ್ಯೆ, ಅದೆಲ್ಲ ಏನು ಸಮಸ್ಯೆ ಇಲ್ಲ, ಎಲ್ಲ ಕರೆಕ್ಟಾಗಿದೆ ಕರೆಕ್ಟಾಗಿದೆ. ಅದನ್ನು ಸರಿ ತೂಗಿಸ್ಕೊ ಹೋಗ್ಬೇಕಷ್ಟೇ ನಾವು. ನಮ್ಮ ಪಂಚಾಯ್ತಿಲೆಲ್ಲ ಆ ಥರದ್ದು ಏನು ಸಮಸ್ಯೆಗಳಿಲ್ಲ.
ಏನಿಲ್ಲ, ಅವರು ನನ್ನ ಹಿತೈಷಿ ಸ್ನೇಹಿತ. ಏಕೆಂದರೆ ಯಾರೋ ಮಧ್ಯವರ್ತಿಗಳಿಂದ ನನಗೆ ಕೊಡಬಾರ್ದು ಅಂತ ಚಾಲೆಂಜ್ ಮಾಡ್ದಕ್ಕೆ ನಾನು ಅವನ ಮೇಲೆ ಚಾಲೆಂಜಾಗಿ ಎಲೆಕ್ಷನಲ್ಲಿ ಗೆಲ್ಲುವ ಸಂದರ್ಭ ಬಂದಿತ್ತು. ಎಲ್ಲೋ ಒಂದು ಕಡೆ ಅವನು ಜೊತೇಲಿ ಅವನು ಯಾವತ್ತೂ ಒಂದು ಮನಸ್ತಾಪ ಬರೋದು ಬೇಡ, ಬೇಕಾದ ವ್ಯಕ್ತಿ ಅಂತೇಳಿ ನಾನೇ ವೈಯಕ್ತಿಕವಾಗಿ ರಾಜೀನಾಮೆ ಕೊಟ್ಟು ಇವನ್ನ ಅಧ್ಯಕ್ಷನ ಮಾಡಿದ್ದೀನಿ ಎಲ್ಲರ ಸಮ್ಮುಖದಲ್ಲಿ. ಇಲ್ಲದ್ರೆ ನಾವೇನೋ ಇದಕ್ಕೆ ರಾಜಕಾರಣ ಒಂದು ಸೀಟು ಏನೋ ಅಂಟ್ಕೊಂಡು ಕುತ್ಕೊಂಡು ರಾಜಕಾರಣನೇ ನನಗೆ ಉದ್ದೇಶ ಅಲ್ಲ. ಎಲ್ಲರೂ ವಿಶ್ವಾಸವಾಗಿರಬೇಕು ಅನ್ನೋದೇ ನನ್ನ ಆಸೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನು ಹೇಳ್ತೀರಾ?
ಅಭಿವೃದ್ಧಿ ಕಾರ್ಯ ನಮ್ಮ ಅವಧಿ ಒಳಗೆ ಆಗಿದೆ. ಯಾವುದೇ ಊರಿನ ಕುಂದು ಕೊರತೆ ಆಗ್ಬೋದು, ನೀರಿಂದ ಆಗ್ಬೋದು, ಲೈಟಿಂದ ಆಗ್ಬೋದು, ಮತ್ತು ಈ ಖಾತೆಗಳಾಗಿರ್ಬೋದು. ಮತ್ತು ಈಗ ನಮ್ಮ ಇಡೀ ತಾಲೂಕಲ್ಲಿ ಹದಿನೇಳನೇ ಸ್ಥಾನದಲ್ಲಿದ್ದಂಥ ನಾನು ಅಧಿಕಾರಕ್ಕೆ ಬಂದಂಥ ಅವಧಿ ಒಳಗೆ ಹದಿನೇಳನೇ ಸ್ಥಾನದಲ್ಲಿತ್ತು ಕರ ವಸೂಲಾತಿ, ಇವತ್ತು ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಜೊತೆಗೆ ನಮ್ಮ ಕಾರ್ಯವೈಖರಿಲಿ ಎಲ್ಲ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡಿರೋದಕ್ಕೆ ಇವತ್ತು I S O ಸರ್ಟಿಫಿಕೇಟ್ಗೆ ಅರ್ಹರಾಗಿದ್ದೀವಿ. ನವಂಬರ್ ಹದಿನೈದನೇ ತಾರೀಕು ಒಳಗೆ ನಮ್ಮ ಪಂಚಾಯಿತಿ I S O ಸರ್ಟಿಫಿಕೇಟ್ಗೆ ಒಂದು ಮುನ್ಸೂಚನೆಯಲ್ಲಿದೆ. ಹಂಗಾಗಿ ಇನ್ನೂ ಒಂದು ಅಭಿವೃದ್ಧಿ ಕೆಲಸಗಳು ನಾನಿದ್ರೂ ಮಾಡ್ಬೋದೇ, ಇನ್ನು ಮುಂದೆ ಇವರು ಸಹ ಮಾಡ್ತಾರೆ ಅನ್ನೋ ಭರವಸೆ ನನಗದೆ.